ಇದೇನಪ್ಪ ಭೂಕಂಪನ ಬರೋಕ್ಕಿಂತ ಮುಂಚೆ ಎಲ್ಲ ಶಾಂತಿ ಇರ್ತದಲ್ಲ, ಹಂಗೈತಿ ಮನಿ. ಚೆನ್ನಿ ಎಲ್ಲಿ ಕಾಣುವಲ್ಲ. ಇವತ್ತೇನಾರಾಕಿ ನನ್ನ ಹೊಲ್ದಾಗ ಈರಿ ಕೂಡ ನೋಡಿದ್ಲಂದ್ರ ನನ್ನ ಕತಿ ಹೊಲ್ದಾಗ ಮುಗಿದು ಹೋಗ್ತಿತ್ತ. ಹೊಲ್ದಾಗ ತಂಡಿಗೆ ಮೈ ನಡಗ ಹುಟ್ಟೈತಿ. ಒಂದು ಕಪ್ ಚಾ ಮಾಡಿಸ್ಕೊಂಡಿದ್ರ ಬೇಷಿತ್ತು. ಆದ್ರ ಚೆನ್ನಿನ ಹೆಂಗ ಮಾತಾಡ್ಸ್ಬೇಕನ್ನೋದ ತಿಳಿವಲ್ದಾಗೈತಿ. ಈ ರಾಡೆಲ್ಲ ಎದಕ್ ಬೇಕು? ಸುಮ್ನ ಚಾದ ಅಂಗಡ್ಯಾಗ ಹೋಗಿ ಒಂದು ಸಿಂಗಲ್ ಮಿರ್ಚಿ ತಿಂದು ಒಂದು ಫುಲ್ ಚಾ ಕುಡಿದು ಬಂದು ಕುಂತ ಬಿಡ್ತಾನೆ ಸುಮ್ಮನ. ಚನ್ನಿ ಎಷ್ಟು ಬೈದ್ರು ಎಷ್ಟು ಒದರಾಡಿದ್ರು ಕಿವ್ಯಾಗ ಹಳ್ಳಿ ಇಟ್ಕೊಂಡು ಸುಮಾನ ಕುಂತ ಬಿಡ್ತಾನೆ. ತಾನ ಒಬ್ಬೇಕಿ ಒದರಿ ಒದರಿ ಬ್ಯಾಸರಾಗಿ ಸುಮ್ನ ಕಳ. ಚಳಿ ಚಳಿ ತಾಳೇನು ಈ ಚಳಿಯ ಆಹಾ.
ಓಯ್
ಚನ್ನಿ ಒಳಗಿಂದ ಬಂದ ಬಿಟ್ಲು.
ಏ ಮುದಿಗುಳ್ಳಿ, ಯಾವಾಗ ಬಂದಿ ಮನಿ ಒಳಗ? ಮತ್ತ್ಯಾಕ ತಿರ್ಕೊಂಡ ಹೊಂಟಿದಿ?
ಈಗ ಬಂದೇನೆ ಚನ್ನಿ, ಇನ್ನ ಈಗ
ಇನ್ನ ಈಗ ಬಂದ ಮತ್ತ್ಯಾಕ ಇನ್ನ ಈಗ ಹೊರಗೆ ಹೊಂಟಿದ್ದಿ?
ಅದು ಒಂದಿಟ ಒಂದಿಟ ಆಳಿಂದ ಕೆಲಸ ಇತ್ತು, ಅದಕ್ಕ ಆಳ್ ಕೇಳಾಕ ಹೊಂಟಿದ್ನಿ.
ಆಳ್ ಕೇಳಾಕ್ ಹೊಂಟಿಯಾ? ಆ ಸುಳ್ಳು ಸುಳ್ಳು ಮಾತಾಡ್ಕೊಂತ ಮಗ ಹೌದನ್ನಂಗ ಆಳ್ ಹಚ್ಚಿ ಹೊಲ್ದಂದು ಎಲ್ಲ ದೌತಿ ಮಾಡಿಸ್ತಾನ. ನೀನು ಮುಂಜಾನೆ ಎದ್ದು ನ್ಯಾಟ್ಟಗ ಜಳಕ ಮಾಡೋದು, ಆ ಆ ರೊಟ್ಟಿ ತಿನ್ನೋದು, ಏನ್ ಗುಡ್ಡ ಕಿತ್ತಿ ಗುಡ್ಡ ಇಡ್ತಾನ ಅನ್ನೋರಂಗ ಓಡಿ ಹೊಲಕ್ ಹೋಗೋದು, ಹೊಲ್ದಾಗ ಏಟ್ ಬಕ ಬರ್ಲೆ ಬಿದ್ದು ಹೊರೆ ಮಾಡ್ತಿ ಅಂತ ಗುರ್ತೈತಿ.
ಅಲ್ಲೇ ಚನ್ನಿ, ಈಗ ಏನ ಒಂದಿಟ್ಟು ವಯಸ್ಸು ಹೋಗ್ಯಾವು, ಮೊದಲ ಮತ್ತ ನಾ ದುಡ್ದಲ್ಲೇ ಆಗಿಲ್ಲನೆ.
ಹ್ಮ್ ಬಾರಿ ದುಡಿದು ಗಳಿಸಿ ಮನಿ ಮ್ಯಾಗ ಗಂಗವನ್ನ ಕುಂದ್ರಿಸಿ ನೋಡು. ನಿನ್ನ ಚಾಳಿ ನನಗ ಗುರ್ತಿಲ್ಲ. ಒಂದ್ ರೂಪಾಯಿ ಖರ್ಚು ಮಾಡಿ ಎರಡ್ ರೂಪಾಯಿ ಹಚ್ಚಿ ಮಂತ್ಯಾನನ ಇಲ್ಲಿ ಮಠ ತಗೊಂಡ್ ಬಂದಿ ನೋಡ. ನಾಳೆ ಹೊಲ ಫಲ ಅಂತ ಹೇಳಿ ಹೊಲಕ್ಕೇನಾರ ಕಾಲಿಟ್ಟಿ ನೋಡ್ ಮತ್ತ.
ಹೊಲಕ್ಕ ಕಾಲಿಡ್ಬಾರ್ದ ಯಾಕ್ಲೇ ಚೆನ್ನಿ? ಒಟ್ಟು ಹೊಲದ ಮಠ ಹೋಗಿ ಬರ್ತಾನಂತೇಳಿ ಕೈ ಕಾಲು ಒಟ್ಟು ಲೂಜ್ ಅದಾವು.
ಹಾ ಲೂಸ್ ಅದಾವ. ನಾಳೆ ಒಂದ ಹೊಲದಾಗ ಕಾಲಿಡು, ಲೂಸ್ ಇದ್ದಿದ್ವು ಉದುರಿ ಪಟಕ್ ಅಂತ ನೆಲಕ್ಕೆ ಬೀಳ್ಬೇಕ, ಹಂಗ ಮಾಡ್ತಾನಿ. ಹೇಳೋದ ಅರ್ಥ ಆತನ ಇಲ್ಲ?
ಹ್ಮ್
ಅಂದಂಗ ಮರ್ತ ಬಿಟ್ಟಿದ್ದೆ, ನಮ್ಮ ತೋಟದ ಮನಿ ಐತಲ್ಲ, ಅಲ್ಲಿ ಒಂದು ಸೀರೆ ಇತ್ತ. ಆ ಸೀರೆ ಯಾರ್ದು?
ಸೀರೆ
ಹ್ಮ್ ಸೀರಿನ.
ಸೀರೆ ಪಾರಿ ನನಗೇನು ಗೊತ್ತಲೇ, ನೀನ ಯಾವಾಗ ಇಟ್ಟು ಹೋಗಿರ್ಬೇಕ. ಮೊದ್ಲ ನಿನಗ ದ್ಯಾಸ ಪಾಸ ಇರೋದಿಲ್ಲ.
ಹೌದೌದು, ಪಾಪ ನಾನು ಶೀಗಿ ಹುಣ್ಣಿಮೆಗೆ ವರ್ಷಕ್ಕೊಮ್ಮೆ ಹೊಲಕ್ಕೆ ಬರೋದು ಬಿಟ್ರೆ ಮತ್ಯಾವಾಗೂ ಬರುದಿಲ್ಲ. ಅಂತದ್ರಾಗ ನನ್ನ ಸೀರೆ ಇಲ್ಲಿಂದ ಹೊಲದ ಮಠ ಹೆಂಗ ಬರ್ತತಿ?
ಆ ನನಗೇನ್ ಗೊತ್ತ?
ಅಷ್ಟಕ್ಕೂ ಆ ಸೀರೆ ಯಾರ್ದಂತ ಗೊತ್ತೈತಿ?
ಸೀರೆ ಯಾರ್ದ?
ಆ ಸೀರೆ ಈರಿದ.
ಆ ಈರಿ ಸೀರೆ ಸತ್ನ್ಯೋ ಯಪ್ಪ, ಇವತ್ ನಾ ಸತ್ನಿ.
ಆ ಈರಿ ಸೀರೆ ನಮ್ಮ ತೋಟದ ಮನ್ಯಾಗ ಏನ್ ಮಾಡಕತ್ತಿತ್ತ?
ಲೇ ಚನ್ನಿ, ನಾ ಏನ ಸೀರೆ ಉಟ್ಕೊಳ್ಳವನ ಬಿಡವನ, ನನಗೇನು ಗೊತ್ತು ಆ ಸೀರೆ ಅಲ್ಯಾಕ ಬಂದತಿ ಅಂತ.
ದಿನ ಹೊಲಕ್ ಹೋಗವ ನೀನ, ನಿನಗ್ ಗೊತ್ತಿರ್ಲಾರ್ದ ಇನ್ಯಾರಿಗೆ ಗೊತ್ತಿರ್ತತಿ?
ಚನ್ನಿ, ಅಂದಂಗ ಬಾಗಿಲ್ದಾಗ ಒಗದ್ ಹಾಕಿದ್ದು ಏನಾರ ಗಾಳಿಗೆ ಹೊಲ್ದಾಗ ಹಾರ್ಕೊಂತ ಬಂದ್ಗಿಂದತನ?
ಹೌದಾ ಹುಲಿಯ? ಇದಪ್ಪ ಅಪ್ಪು ಹುಟ್ಟಿದ ಮಾತಂದ್ರ ಹೊಡಿರಿ ಚಪ್ಪಾಳಿ. ಅಲ್ಲ, ಇಷ್ಟು ವಯಸ್ಸುಗಳದಿದಿ, ತಲ್ಯಾಗ ಬುದ್ಧಿ ಐತ್ಯೋ ಏನ ಎಮ್ಮಿ ಸಗಣಿ ತುಂಬೈತ್ಯೋ?
ಲೇ ಲೇ ಚನ್ನಿ, ನಾನು ನಿನ್ನ ಗಂಡದೇನ್ಲೇ?
ನೀನ ನನ್ನ ಗಂಡ ಅದಿ ಅಂತ ನಿನಗ ಈ ಪ್ರಶ್ನೆನ ಕೇಳಾಕುಂತಾನಿ.
ಲೇ ಚನ್ನಿ, ನನ್ನ ಮೇಲೆ ನೀನ ಅನುಮಾನ ಪಡಾಕತ್ತಿ. ಈ ಸೀರೆ ಜಂಪರ್ ಎಲ್ಲೇ ಯಾವಾಗ ಹೆಂಗ್ ಹೊಕ್ಕಾವಂತ ನನಗೇನು ಗುರ್ತು?
ಅಂದ್ರ ಸೀರೆ ಕೂಡ ಅಲ್ಲೇ ಜಂಪರು ಇತ್ತನ?
ಆ ಏನೈತಿ ಲೇ ಚನ್ನಿ, ನಾ ಏನ ಬಾಯ್ ತೆಪ್ಪಿ ಅದಂತಿರಲ್ಲೇ ಸೀರೆ ಜಂಪರ್ ಅನ್ನಿ, ಅಲ್ಲೇ ಏನಿತ್ತ ಏನ ನನಗೇನು ಗುರ್ತು?
ಹೌದಾ ಗಂಡ, ಅಲ್ಲಿ ಸೀರೆ ಜಂಪರ್ ಇರೋದು ಖರೇನಾ? ನೀನ ಬಾಯಿ ತಪ್ಪಿ ಖರೇನ ಹೇಳಿ. ಅಂದ್ರ ಜಂಪರ್ನ ಎಲ್ಲೇ ಮುಚ್ಚಿಟ್ಟಿ ಸೀರೆ ಇಡೋದು ನೆನಪಾರಿ.
ಲೇ ಲೇ ಚನ್ನಿ, ನಿನ್ನ ಬಾಯನ ಮತ್ತೇನ್ಲೇ? ಮನ್ಯಾಗ ಮಗಂದು ಸಕ್ರಿ ಕಾರ್ಯ ಐತಿ, ಇಷ್ಟ ಇಟ್ಕೊಂಡು ನನ್ನಂತ ವಯಸ್ಸಾಗಿದ್ದ ಮುದುಕನ ಮ್ಯಾಗ ಎಷ್ಟು ಪರಿ ಸಂಶಯ ಮಾಡ್ತಿಲೇ?
ಆ ಹಂಗ ನೋಡಿದ್ರ ಹೊರೆದವ್ರಕ್ಕಿಂತನೂ ನಿಮ್ಮಂತ ಮುದುಕ್ರ ಕೆಟ್ಟ ಹಾಳಾಗಿ ಹೊಂಟಿರೋದು.
ಆತ್ ತಗೋರ್ಲೆ ಚನ್ನಿ, ಇನ್ನು ನಾನು ಈ ಮನ್ಯಾಗ ಒಂದ ದಿನಾನು ಇರಂಗಿಲ್ಲ. ನಾನು ನನ್ನ ಅರಬಿ ತಗೊಂಡು ತೋಟದ ಮನ್ಯಾಗ ಇದ್ದು ಬಿಡ್ತೇನೆ. ನನಗ ಈ ಮನಿ ಮಠ ಮಕ್ಕಳು ಹೆಂಡತಿ ಯಾರು ಬೇಡ. ನನ್ನ ಈರಿ ನಾನು ಇಬ್ರ ಆರಾಮಾಗಿ ತೋಟದ ಮನ್ಯಾಗ ಇದ್ದು ಬಿಡ್ತೇವಿ.
ಅರ್ಬಿ ತಗೊಂಡು ತೋಟದ ಮನೆಗೆ ಹೋಗ್ತೀಯಾ? ಮಾಡ್ತೇನೆ ತಡಿ ನಿನ್ನ. ಮಂದಾಕಿನಿ, ಇಷ್ಟೆಲ್ಲ ಆದ್ರೂ ಏನು ಆಗೇ ಇಲ್ಲ ಅನ್ನೋರಂಗ ಅದ್ ಹೆಂಗ ತಡ್ಕೊಂಡಿಲ್ಲ? ನಿನಗ ಮನಸ್ಸಿಗೆ ನೋವಾಗವಲ್ದ? ಹ್ಮ್, ನನಗ್ಯಾಕ ಮನಸ್ಸಿಗೆ ನೋವಾಕೇತಿ? ನನಗಿಷ್ಟ ಇಲ್ದಾಗ ಅವನ್ನ ನಾ ಹೆಂಗ್ ಬಿಟ್ಟು ಬಂದ್ಯೋ? ಈಗ ಅವನಿಗಿಷ್ಟ ಆದವ್ರನ್ನ ಯಾರನ್ನೋ ಮದ್ವಿ ಮಾಡ್ಕೊಳಕತ್ತಾನ. ನಾವ್ ಮಾಡಿದ್ರ ಮಾತ್ರ ಸರಿ, ಅವ್ರು ಮಾಡಿದ್ರ ತಪ್ಪು. ಇದ್ಯಾವ ನ್ಯಾಯ? ಹಂಗಲ್ಲಲೇ ಮಂದಾಕಿನಿ. ಯವ್ವ, ಈ ವಿಷಯನ ಇಲ್ಲಿಗೆ ಬಿಡು. ನನಗ್ಯಾಕೋ ಇವತ್ತ ಬಹಳ ಸುಸ್ತಾಗೈತಿ, ನಾನು ಮಲ್ಕೋತೀನಿ. ಮಂದಾಕಿನಿ, ನನಗ ಗುರ್ತೈತಿ ನನಕ್ಕಿಂತನೂ ನಿನಗ ಹತ್ತು ಪಟ್ಟು ದುಃಖ ಐತಿ ಅಂತ. ಯಾಕಂದ್ರ ನಾನು ನಿನ್ನ ತಾಯದೇನಿ. ಇಡೀ ನನ್ನ ಜೀವನದುದ್ದಕ್ಕೂ ಬರೀ ಕೆಟ್ಟ ಕೆಲಸ ಮಾಡೋದು, ಚಂದಾಗಿರೋರ್ನ ಬೇರೆ ಮಾಡೋದು, ಬರೀ ಅಲ್ಲೇ ಒಂದು ಹೇಳಿ ಇಲ್ಲೇ ಒಂದು ಹೇಳಿ ಜಗಳ ಹಚ್ಚೋದು, ಜಗಳ ಮಾಡೋರ್ನ ನೋಡಿ ಖುಷಿ ಪಡೋದು. ನನಗನಸ್ತೈತಿ ಇದೆಲ್ಲ ನಮ್ಮ ಗಿರಿಜಾನ ಜೀವನದಾಗ ಆಟ ಆಡಿದ್ದ ಪ್ರತಿಫಲ ಇರಬಹುದು. ಗಿರ್ಜಾ, ನೀ ಎಲ್ಲಿದ್ರು ನೀನು ಬಹಳ ಬಂಗಾರ ಆಗ್ಲಿ ಅಂತ ಆ ದೇವರಲ್ಲೇ ಬೇಡ್ಕೊಂತೀನಿ. ನಾ ಮಾಡಿದ ತಪ್ಪಿಗೆ ನಿನ್ನ ಜೀವನ ಬಲಿಯಾತ. ಆ ಕರ್ಮ ನನ್ನ ಮಗಳ ಜೀವನಕ್ಕೆ ಹತ್ತಿ ಬಾರ್ತಾ ಕುಂತೈತಿ. ಯಪ್ಪ ದೇವ್ರ, ನಾ ಇಷ್ಟು ದಿನ ಮಾಡಿರೋ ನನ್ನ ಎಲ್ಲಾ ತಪ್ಪುಗಳಿಗೂ ಪ್ರಾಯಶ್ಚಿತ್ತ ಪಟ್ಕೋತೀನಿ. ಆದ್ರ ನಿನಗ ಒಂದ ಒಂದ ಕೇಳ್ಕೊತೀನಿ, ಗಿರಿಜಾಂದು ಹಂಗ ನಮ್ಮ ಮಂದಾಕಿನಿ ಜೀವನ ಸರಿ ಹೋದ್ರ ಅಷ್ಟ ಸಾಕು. ಯವ್ವ, ಮಾಡಿರೋ ತಪ್ಪು ಅದ್ರ ಕರ್ಮ ನಮ್ಮನ್ನ ಯಾವತ್ತೂ ಕೈ ಬಿಡುದಿಲ್ಲ. ನೀ ಬೇಕಾದಷ್ಟು ದೇವ್ರಿಗೆ ಬೇಡ್ಕೊಂಡು ಪ್ರಾಯಶ್ಚಿತ್ತ ಮಾಡ್ಕೊಂಡ್ರು ಅಷ್ಟ. ಜೀವನ ವಿಚಿತ್ರ ಐತ್ವೆ. ನಾವು ಒಬ್ಬರಿಗೆ ಏನ್ ಕೊಡ್ತೇವೋ ಅದನ್ನ ನಾವು ಜೀವನದಾಗ ಉಣಬೇಕಾಕತಿ. ಅದಕ್ಕ ಯಾರಾದ್ರೂ ತಪ್ಪು ಮಾಡೋಕ್ಕಿಂತ ಮುಂಚೆ ಹತ್ತು ಸರಿ ವಿಚಾರ ಮಾಡ್ತಾರ. ಆದ್ರೆ ನಾವು ಒಂದು ವಿಚಾರನೂ ಇಲ್ದಂಗ ತಪ್ಪು ಮೇಲೆ ತಪ್ಪು, ತಪ್ಪು ಮೇಲೆ ತಪ್ಪು ಮಾಡ್ತಾನ ಬಂದ್ವಿ. ಎಲ್ಲ ನಮ್ಮ ಕರ್ಮ. ವೀಕ್ಷಕರೇ, ತಮ್ಮಲ್ಲೇ ಕೈ ಮುಗಿದು ಕೇಳ್ಕೊತೀನಿ, ದಯಮಾಡಿ ನಮ್ಮ ಈ ವಿಡಿಯೋಕ್ಕ ಹೈಪ್ ಮಾಡ್ರಿ. ಸ್ನೇಹಿತರೆ, ಹೈಪ್ ಅನ್ನ ವಾರದೊಳಗ ಮೂರು ಸರ್ತಿ ಮಾತ್ರ ಮಾಡಬಹುದು. ಹೈಪ್ ಮಾಡ್ರಿ. ಹೈಪ್ ಮಾಡಿದವರು ನಮ್ಮ ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ. ನಿಮಗೆ ಇಷ್ಟ ಆಗಿದ್ರೆ ಮಾತ್ರ ಶೇರ್ ಮಾಡ್ರಿ. ಹೊಸದಾಗಿ ನೋಡ್ತಾ ಇರುವಂತ ನನ್ನೆಲ್ಲ ಪ್ರೀತಿಯ ವೀಕ್ಷಕರೇ, ನಮ್ಮ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಯಪ್ಪ ಮಗನೇ, ಹಿಂಗ್ ಯಾಕೆ ಮಾಡಕತ್ತಿ ಇವತ್ತ? ತಡಿ, ನಿಂದ್ರ, ಹೋಗ್ಬೇಡ, ನಿಂದ್ರಪ್ಪ. ಅಪ್ಪ ಅಪ್ಪ ಅಂತ ಅಪ್ಪನ್ ಜಪ ಏನೋ ಮಾಡಕ್ ಕುಂತಿದಿ, ಆದ್ರ ಆ ಅಪ್ಪ ಇದ ಊರಾಗ ಅದಾನ. ನಮ್ಮಪ್ಪ ಹಿಂದ ಮುಂದ ವಿಚಾರ ಮಾಡ್ಲಾರ್ದ ಹುಡುಗ ದುಡಿಯಾಕ ಮಾಡಾಕ ಗಟ್ಟದನ ಅಂದ ಮದುವೆ ಮಾಡಿ ಕೊಟ್ರು. ಆದ್ರ ನಿಮ್ಮಪ್ಪ ಈ ಊರಿಗೆ ದುಡಿಯಾಕಂತ ಕರ್ಕೊಂಡು ಬಂದು ನಾ ಹಳ್ಳಿಯಕಿ ತನಗ ಸರಿ ಸಮ ಇಲ್ಲ ಅಂತ ಹೇಳಿ ಇಲ್ಲೇ ಕಲ್ತ್ ಹುಡುಗಿನ ಮದ್ವೆ ಮಾಡ್ಕೊಂಡು ನಮ್ಮಿಬ್ಬರನ್ನು ನಡು ನೀರಾಗ ಕೈ ಬಿಟ್ಟು ಹೋಗಿ ಅಕ್ಕಿ ಅಂತಲೇ ಅದಾನ. ಈ ವಿಷಯ ನಾಲ್ಕು ಮಂದಿ ಗುರ್ತಾದ್ರ ನನ್ನ ನೋಡೋ ದೃಷ್ಟಿ ಬದ್ಲಿ ಆಕೇತಿ. ನಿನಗ ತಂದಿ ಇಲ್ಲ ಅನ್ನೋ ಕೊರಗ ಶುರು ಆಕೇತಂತ ಹೇಳಿ ಇಷ್ಟು ದಿನ ನಿಮ್ಮಪ್ಪ ಬ್ಯಾರೆ ದೇಶಕ್ಕ ದುಡ್ಯಾಕ ಹೋಗ್ಯಾನ ಅಂದ ಜನರನ್ನ ನಿನ್ನ ನಂಬಿಸೇನಿ. ಆದ್ರ ಈಗ ಏಕಾಏಕಿ ನಮ್ಮಪ್ಪ ನನಗ್ ಬೇಕು ಅಂದ್ರ ಎಲ್ಲಿಂದ ಕರ್ಕೊಂಡು ಬರ್ಲಿ? ಇಷ್ಟು ವರ್ಷ ಆದ್ರೂ ನನ್ನ ಹೆಂಡತಿ ಮಗ ಹೆಂಗದಾರ ಅಂತ ಒಮ್ಮೆನೂ ನೋಡಾಕ ಬಂದಿಲ್ಲ. ಇದೆಲ್ಲ ನಿನಗ ಗುರ್ತಾದ್ರ ನಿನ್ನ ಹೃದಯನ ಒಡಿತೈತಿ ಅಂತ ನನಗ ಗುರ್ತೈತೆ ಮಗನ. ಅದಕ್ಕ ಈ ನೋವು ನನ್ನ ಎದ್ಯಾಗ ಇಟ್ಕೊಂಡು ಎಷ್ಟು ದಿನಾನು ನೀನ ಚಂದಿಗೆ ಸಾಲಿ ಕಲೀಲಿ ಅಂತ ಸುಳ್ಳು ಮ್ಯಾಗ ಸುಳ್ಳು ಹೇಳ್ಕೋಂತ ಬಂದೆ. ಆದ್ರ ನೀ ನೋಡಿದ್ರ ಅಪ್ಪನ ಕೂಟ ಮಾತಾಡು ಮಟಾನು ಮನ್ಯಾಗ ಕಾಲಿಡಂಗಿಲ್ಲ ಅಂತಿ. ನಮ್ಮ ಪಾಲಿಗೆ ಇಲ್ದೇ ಇರೋ ಅಪ್ಪನ್ನ ಎಲ್ಲಿಂದ ತಗೊಂಡ್ ಬರ್ಲಿ, ಹೆಂಗ ಮಾತಾಡಿಸ್ಲಿ? ನನ್ನ ಕಡೆ ಈಗ ಉಳ್ದಿರೋದು ಒಂದ ದಾರಿ, ನಿನಗ ಇರೋ ಸತ್ಯನ ತಿಳಿಸೋದು. ಇದೊಂದು ಬಿಟ್ರ ನನ್ನ ಹಂತೇಲೆ ಇನ್ನು ಯಾವ ದಾರಿನೂ ಉಳಿದಿಲ್ಲ ಮಗನ. ನಿನ್ ಸಿಟ್ಟು ಕಡಿಮೆ ಆಗಿಂದ ಸಂಜೆ ಮುಂದ ಮನಿಗೆ ಬಂದ ಬರ್ತಿದಿ, ಅವಾಗ ಇರೋ ಸತ್ಯನ ನಿನಗ ತಿಳಿಸ್ತೇನೆ. ಒಂದ್ ಸ್ವಲ್ಪ ದಿನ ನಿನಗ ದುಃಖ ಆಕ್ಕೇತಿ, ಹಂಗ ಕಾಲ ಕಳೆದಂಗ ನೆನಪ ಹಾರ್ಕೋಂತ ಹೊಕ್ಕೇತಿ.